ತುಂಬಾ ಕಡೆಯಿಂದ ಬಂದಿದ್ದಾರೆ.
ಓಕೆ.
ಹಾವೇರಿ, ಬೆಳಗಾವಿ, ಧಾರವಾಡ, ಹೊಸಪೇಟೆ, ಆಮೇಲೆ ಹೊಸಕೋಟೆ, ಕಾಸರಗೋಡು, ಫಾರಿನ್ ಇಂದ ಬಂದಿದ್ರು ಜನ.
ಹಾ ಓಕೆ ಓಕೆ ಹಾ ಹಾ ಓಕೆ
ಇಲ್ಲಿ ಕ್ಷೇತ್ರಕ್ಕಾಗೇ ಬಂದ್ರು.
ಹಾ ಹಾ ಹಾ
ಅವರಿಗೆ ಆಶ್ಚರ್ಯ ಆಗ್ತದೆ, ಮೂರು ದಿವಸದ ಪೂಜೆಗೆ ಇಷ್ಟು ಕಡಿಮೆ ಅಲ್ಲ. ಇಲ್ಲ, ನಾವು ಖಂಡಿತ ಹಣದ ಹಿಂದೆ ಹೋಗುವವರಲ್ಲ.
ಹಾ ಹಾ ಹಾ
ಕಾಳಸರ್ಪದೋಷ ನಿವಾರಣೆ, ನವಗ್ರಹ ಶಾಂತಿ, ಕುಜ ಶಾಂತಿ, ಚಂಡಿಕಾ ಹೋಮ ಇದರಲ್ಲಿ ಆಗ್ತದೆ.
ಹಾ ಹಾ ಓಕೆ ಹ್ಮ್ ಓಹೋ ಹೋ
ಆ ಗರ್ಭಗುಡಿಯ ಕಳಶ ನೋಡಿ ನಾವು ಯಾವ್ದಾದ್ರು ಒಂದು ವಿಚಾರವನ್ನು ಪ್ರಾರ್ಥನೆ ಮಾಡಬೇಕು. ತಾಯಿ ಹತ್ರ ಪ್ರಾರ್ಥನೆ ಮಾಡಿ ಕೆಳಗೆ ಬಂದು ಇಲ್ಲಿ ಒಂದು ಗಂಟೆ ಇದೆ, ಅಭಯ ಗಂಟೆ.
ಹಾ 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 ಹಾ
ಆ ಗಂಟೆಯನ್ನು ಮೂರು ಸಲ ಬಾರಿಸ್ಬೇಕು. ತಾಯಿ ನಲವತ್ತೆಂಟು ದಿವಸದಲ್ಲಿ ಅವರು ಹೇಳಿದ ಕೆಲಸವನ್ನು ಮಾಡಿಸಿಕೊಡ್ತಾರೆ.
ಈ ಬಾರಿ ಯಾರಿಗಾದ್ರೂ ದೈವ ಕೋಲ ನೋಡಬೇಕು ಅನ್ನುವಂಥ ಆಸಕ್ತಿ ಇದ್ರೆ ಅವರಿಗೆ ಇಲ್ಲಿ ನಾಲ್ಕು ದಿನ ಹಬ್ಬ ನಡೀತಾ ಇದೆ, ಅವರಿಗೊಂದು ಸುವರ್ಣ ಅವಕಾಶ ಇದೆ. ನೀವು ಬೆಳಿಗ್ಗೆ ಬಂದ್ರೆ ಇಲ್ಲೇ ಉಳ್ಕೊಂಡು ರಾತ್ರಿ ಪೂರ್ತಿ ಕೋಲ ನೋಡ್ಕೊಂಡು ಹೋಗ್ಬೋದು.
ಈಗ ಏಪ್ರಿಲ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ನಾಲ್ಕು ದಿವಸ ಇಲ್ಲಿ ಕೋಲ ನಡೀತದೆ.
ಓಕೆ ಹೌದು. ಹಾ
ಮೊದಲಿಗೆ ಮೂಲ ಮೈಸಂದಾಯ ಕೋಲ, ಆಮೇಲೆ ರಕ್ತೇಶ್ವರಿ, ಆಮೇಲೆ ಪಟ್ಟದ ಪಂಜುರ್ಲಿ, ಆಮೇಲೆ ಜುಮಾದಿ ಬಂಟ, ಆಮೇಲೆ ಕಲ್ಕುಡ ಕಲ್ಲು.
ಹ್ಮ್ ಹ್ಮ್ ಹ್ಮ್
ಯಾವುದೇ ರೀತಿಯ ಕಷ್ಟಗಳಿರಲಿ ಅದಕ್ಕೆ ಪರಿಹಾರ ತಾಯಿ ಮಾಡಿಸ್ತಾರೆ.
ಹ್ಮ್ ಹ್ಮ್
ನಮಗೆ ಹೀಗೆ ವಾಮಾಚಾರ ಆಗಿದೆ, ನಿಮ್ಮಲ್ಲಿ ಪರಿಹಾರ ಆಗ್ತದಂತೆ, ತಾಯಿ ಮಾಡಿಸ್ತಾರಂತೆ, ಮಾಡ್ಬೋದಾ?
ಹೋ ಹೋ ಹಾ ಹಾ
ಪ್ರತಿದಿನ ಸಹ ಈ ಊಟದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ ಪ್ರತಿದಿನ ಇದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನಿವತ್ತು ಹೆಬ್ರಿ ಸಮೀಪ ಇರುವಂತಹ ಮುದ್ರಾಡಿಗೆ ಬಂದಿದ್ದೀನಿ. ನಾನು ಕಳೆದ ಮೂರು ತಿಂಗಳ ಹಿಂದೆ ಇಲ್ಲಿಗೆ ಬಂದಿದ್ದೆ. Abhayahasthe Adishakthi shri kshethra Mudradi ದೇವಸ್ಥಾನದ ಮುಂಭಾಗದಲ್ಲಿದ್ದೀನಿ. ಇದು ದೇವಸ್ಥಾನವೂ ಹೌದು, ಇದರ ಸುತ್ತಲಿನ ಪ್ರಾಂಗಣ ನೋಡಿದ್ರೆ ನಿಮಗೆ ಅನೇಕ ದೈವಗಳ ಶಕ್ತಿಯು ದೈವಗಳ ನೆಲೆಯೂ ಕೂಡ ಇಲ್ಲಿ ಕಾಣಿಸುತ್ತೆ. ಸೊ ಹಾಗಾಗಿ ಯಾರೇ ಬರೋರಿದ್ರು ಕೂಡ ಇಲ್ಲಿಗೆ ಬರಬಹುದು ಅಂತ ಹೇಳಿ ಒಂದು ವಿಡಿಯೋನ ಮಾಡಿದ್ದೆ. ಅದನ್ನ ಮೂವತ್ತು ಲಕ್ಷಕ್ಕಿಂತ ಅಧಿಕ ಮಂದಿ ನೋಡಿದ್ರು. ಇಲ್ಲಿಗೆ ಅನೇಕ ಅಂದ್ರೆ ಈ ಭಾಗದವ್ರು ಮಾತ್ರ ಅಲ್ಲ, ದೂರದ ಬೆಂಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಅಥವಾ ಮುಂಬೈ ಕಡೆಯಿಂದನೂ ಕೂಡ ಇಲ್ಲಿಗೆ ಸಾಕಷ್ಟು ಜನ ಬಂದಿದ್ರು ಅನ್ನೋದು ಗೊತ್ತಾಯ್ತು. ಈ ವಿಡಿಯೋನ ಬಿಟ್ಟ ನಂತರದಲ್ಲಿ ಒಂದಿಷ್ಟು ಜನ ಪ್ರಶ್ನೆ ಕೇಳಿದೇನಪ್ಪ ಅಂತ ಹೇಳಿದ್ರೆ, ನಮಗೆ ಈ ದೈವ ಕೋಲ ಇದ್ದಾಗ ಏನಾದರೂ ತಿಳಿಸ್ಬಹುದಾ ಸರ್ ನೀವು ಅಂತ ಕೇಳಿದ್ರು. ಹಾಗಾಗಿಯೇ ಈ ಸ್ಪೆಷಲ್ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಈ ಒಂದು ದೇವಸ್ಥಾನದ ಮತ್ತೆ ದೈವಸ್ಥಾನದ ಹಬ್ಬ ಅಂತ ಏನ್ ಮಾಡ್ತಾರೆ ಪ್ರತಿ ವರ್ಷ, ಅದು ಈ ಬಾರಿಯ ಏಪ್ರಿಲ್ನ ಮೊದಲನೇ ವಾರದಲ್ಲಿ ಬರ್ತಾ ಇದೆ. ಹಾಗಾಗಿ ಅದು ಯಾವ ದಿನ ಬರುತ್ತೆ ಅನ್ನೋದನ್ನ, ಮತ್ತೆ ಇಲ್ಲಿ ಏನೆಲ್ಲ ರೀತಿ ನೀತಿ ನಿಯಮಾವಳಿಗಳು ನಡೆಯುತ್ತೆ, ಮತ್ತೆ ಆ ದಿನ ನಿಮಗೆ ಬಂದ್ರೆ, ಆ ಒಂದು ನಾಲ್ಕು ದಿನ ಹಬ್ಬದ ನಾಲ್ಕು ದಿನ ಬಂದ್ರೆ ನಿಮ್ಗೆ ಯಾವ್ಯಾವ ದೇವರ ಆಶೀರ್ವಾದದ ಜೊತೆಗೆ ದೈವ ಕೋಲವನ್ನ ನೋಡೋದಕ್ಕೆ ಅವಕಾಶ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿನ ಮುಕ್ತೇಶ್ವರರು ನಮ್ಮ ಜೊತೆಗಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ ಸರ್. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ನಿಜವಾಗಿಯೂ ಖುಷಿ ಆಯ್ತು ನನಗೆ.
ನಾವು Abhayahasthe Adishakthi shri kshethra Mudradi ಅನ್ನುವಂಥ ಒಂದು ದೇವಸ್ಥಾನದ ಬಗ್ಗೆ ಕೇಳಿದಾಗಲೇ ನಮಗೊಂದು ವೈಬ್ರೇಷನ್ ಆಯ್ತು, ಇಲ್ಲ ಇಲ್ಲಿಗೆ ಬರಬೇಕು ತೋರ್ಸೋಣ ಅಂತಾನೆ ಆ ದಿನ ಬಂದ್ವಿ. ಆದ್ರೆ ಇಲ್ಲಿಗೆ ಬಂದಾಗ ನಮ್ಗೆ ಗೊತ್ತಾಗಿದ್ದು ಸುತ್ತಲಿನ ಪೂರ್ತಿ ಪ್ರಾಂಗಣ ದೈವಗಳಿಂದ ಕೂಡಿದೆ. ಇಲ್ಲಿಗೆ ಬಂದ್ರೆ ಕೊರಗಜ್ಜನಿಂದ ಹಿಡಿದು ಎಲ್ಲಾ ದೈವಗಳ ದರ್ಶನವನ್ನು ಮಾಡಬಹುದು. ಜೊತೆಗೆ ಅಭಯಹಸ್ತೆಯ ಕೃಪಾಶೀರ್ವಾದ ಸಿಕ್ಕರೆ ಯಾರ್ಯಾರು ಏನೇನು ಅಂದ್ಕೊಂಡಿದ್ದಾರೆ ಆ ಕೆಲಸ ಎಲ್ಲ ಆಗತ್ತೆ. ಈಗ ನಮ್ಮ ಮುಂದ್ಗಡೆ ನೋಡಿದ್ರೆ ನಾಗದೇವರ ಪೀಠ ಕೂಡ ಇದೆ. ಇಡೀ ಈ ತುಳು ಈ ಈ ಭಾಗಕ್ಕೆ ಮೊದಲನೆಯ ಗುಡಿ ಅಲ್ವಾ ಅದು?
ಹೌದು, ನಾಗ ಸಾನ್ನಿಧ್ಯ,
ಅದನ್ನೇನಂತಾರೆ? ಅಲ್ಲ, ನಾಗ ಸಾನ್ನಿಧ್ಯ ಹೌದು, ಅದಕ್ಕಿಂತ ಮುಂಚೆ ಗರಡಿ, ಅದು ಶಿಲಾಮಯ ಆಗಿದ್ದು ಫಸ್ಟ್ ಟೈಮ್ ಇಲ್ಲೇ.
ಬ್ರಹ್ಮ ಬೈದರ್ಕಳ ಗರಡಿ. ಹೌದು, ಅದು ಫಸ್ಟ್. ಹೌದೌದು ಹೌದು, ನಂದಿಕೇಶ್ವರ ಇದೆ.
ಓಕೆ, ಆ ಕಡೆ ಹೋದ್ರೆ ನಂದಿಕೇಶ್ವರ ದೇವರಿದೆ.
ಹೌದೌದು
ಇಲ್ಲಿ ಎಲ್ಲಾ ದೇವರಗಳ ಬೀಡು ಇದೆ ಅಂತ ಹೇಳ್ಬೋದು.
ಹೌದು,
ಸರ್, ಮೊದಲನೇದಾಗಿ ನಮ್ಮ ವಿಡಿಯೋ ಬಿಟ್ಟ ನಂತರದಲ್ಲಿ ಎಲ್ಲೆಲ್ಲಿಂದ ಎಷ್ಟೆಷ್ಟು ಜನ ಬಂದ್ರು ಸರ್?
ತುಂಬ ಕಡೆಯಿಂದ ಬಂದಿದ್ದಾರೆ.
ಓಕೆ, ಹಾ, ಓಕೆ ಓಕೆ, ಹಾ ಹಾ, ಓಕೆ, ಹಾ ಹಾ,
ಹಾವೇರಿ, ಬೆಳಗಾವಿ, ಧಾರವಾಡ, ಹೊಸಪೇಟೆ, ಆಮೇಲೆ ಹೊಸಕೋಟೆ, ಕಾಸರಗೋಡು, ಫಾರಿನಿಂದ ಬಂದಿದ್ರು.
ವಾ ವಾ ವಾ,
ನಮ್ಮ ಕುವೈಟಿಂದ ಎರಡು ಜನ ಇಲ್ಲಿ ಕ್ಷೇತ್ರಕ್ಕಾಗೇ ಬಂದರು.
ಹಾ, ಅವ್ರ ಕೆಲಸಗಳೆಲ್ಲ ಆಯ್ತಾ?
ಅಂದರೆ ಅವರ ಕೆಲಸಗಳೆಲ್ಲ ಆಗ್ತಾ ಇದೆ, ಹೆಚ್ಚಿನವರದ್ದಾಗಿದೆ, ಇನ್ನು ಹೆಚ್ಚಿನವರು ಆಗ್ತಾ ಇದೆ ಅಂತ ಹೇಳ್ತಾರೆ.
ಓಕೆ, ಹಾ,
ಅದೇ ನಮ್ಮ ಕ್ಷೇತ್ರಕ್ಕೆ ಬಂದು ಯಾರೆಲ್ಲ ಅಂದರೆ ನಾವು ಎಲ್ಲ ನವಗ್ರಹ ಶಾಂತಿ ಅಥವಾ ಯಾವ್ದಾದ್ರು ಕುಜ ಶಾಂತಿ ಯಾವುದಿದ್ರು ಕೂಡ ಎಲ್ಲ ಕಾಳ ಸರ್ಪ ಶಾಂತಿ ಸಹ ನಾವು ಮಾಡ್ತೇವೆ ಇಲ್ಲಿ ಕ್ಷೇತ್ರದಲ್ಲಿ ಮಾಡಿಸ್ತೇವೆ.
ಓಕೆ ಓಕೆ, ಹಾ, ಹ್ಮ್ ಹ್ಮ್, ಇಲ್ಲಿ ಮಾಡ್ತೀರಾ? ಓಕೆ, ಅದರಲ್ಲೂ ಏನು ತುಂಬಾ ದುಡ್ಡು ಖರ್ಚಾಗುತ್ತೆ ಆ ಥರ ಏನಿಲ್ಲ.
ಏನಿಲ್ಲ.
ಹಾ, ಕಡಿಮೆ ಪ್ರಮಾಣದಲ್ಲಿ ನೀವೇನ್ ಮಾಡ್ಕೊಡ್ಬೋದು ಅದನ್ನ ಮಾಡ್ಕೊಡ್ತಾ ಇದ್ದೀರಿ.
ಹೌದೌದು, ಎಲ್ರಿಗೂ ಗೊತ್ತಿದೆ. ನಮ್ಮ ಹತ್ರ ಕೇಳ್ತಾರೆ ನೀವು ಎಷ್ಟಕ್ಕೆ ಮಾಡ್ತೀರಾ ಅಂತ.
ಹ್ಮ್, ಹಾ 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 ಹಾ
ಅವರಿಗೆ ಆಶ್ಚರ್ಯ ಆಗ್ತದೆ, ಮೂರು ದಿವಸದ ಪೂಜೆಗೆ ಇಷ್ಟು ಕಡಿಮೆ ಅಲ್ಲ. ಇಲ್ಲ, ನಾವು ಖಂಡಿತ ಹಣದ ಹಿಂದೆ ಹೋಗುವವರಲ್ಲ.
ಹಾ ಹಾ ಹಾ, ಓಕೆ, ಹಾ ಹಾ,
ಅವರ ಕೆಲಸಗಳಾಗ್ಲಿ, ಅವ್ರ ಕ್ಷೇತ್ರಕ್ಕೆ ಏನು ಕೊಡ್ತಾರೆ ಕೊಡ್ಲಿ, ಅದಕ್ಕೆ ಏನು ಖರ್ಚು ಬರ್ತದೆ ಅದನ್ನು ನಾವು ಹೇಳ್ತೇವೆ ಬಿಟ್ರೆ ಬೇರೆ ಏನಿಲ್ಲ.
ಹೌದು. ಇಲ್ಲ, ನಾನು ಅದನ್ನು ಹಾ ಹಾ ಬೇರೇನಿಲ್ಲ.
ಹೌದು
ನಾನು ವೀಕ್ಷಕರಿಗೆ ಹೇಳೋದಿಷ್ಟೇ, ನಾನು ಮೊದಲನೇ ಬಾರಿ ಇಲ್ಲಿಗೆ ಬಂದಾಗಲೂ ಕೂಡ ಇವರಿಗೆ ಅದು ವಿಚಾರನೇ ಗೊತ್ತಿಲ್ಲ. ಡಿಜಿಟಲ್ ಮೀಡಿಯಾದಲ್ಲಿ ಹಿಂಗೊಂದು ಮಾಡಬಹುದು, ವಿಡಿಯೋ ಮಾಡಿದ್ರೆ ಜನಗಳಿಗೆ ಅದು ಗೊತ್ತಾಗುತ್ತೆ, ಅದೆಲ್ಲ ಬೇಡ ಅಂತಾನೆ ಇವ್ರು ಹೇಳಿದ್ದು. ಅನಂತರದಲ್ಲಿ ನಾನೇ ಇಲ್ಲ ಸರ್ ಮಾಡೋಣ, ಒಂದ್ ನಾಲ್ಕು ಜನರಿಗೆ ಗೊತ್ತಾಗ್ಲಿ, ಹೆಲ್ಪ್ ಆಗ್ಲಿ ಅನ್ನೋ ಉದ್ದೇಶದಲ್ಲಿ ಇಲ್ಲಿ ಬಂದ್ ಮಾಡಿರುವಂತ. ಸರ್, ಇಲ್ಲೆಲ್ಲ ಈಗ ಹೋಮಕುಂಡಗಳಿದೆ, ಇದೆಲ್ಲ ಏನ್ ಸರ್ ಇದೀಗ?
ಹೌದು, ಇಲ್ಲಿ ನವಗ್ರಹ ಶಾಂತಿ ಇಲ್ಲೇ ಮಾಡ್ತೇವೆ.
ಓಕೆ, ಹಾ ಹಾ, ಓಕೆ, ಹ್ಮ್ ಹ್ಮ್, ಇಲ್ಲಿ ಮಾಡು, ಅಲ್ಲಿ ಓಹೋ ಹೋ,
ಕಾಳಸರ್ಪದೋಷ ನಿವಾರಣೆ, ನವಗ್ರಹ ಶಾಂತಿ, ಕುಜ ಶಾಂತಿ, ಇದೆಲ್ಲವನ್ನು ನಾವು ಇಲ್ಲಿ ಮಾಡ್ತೇವೆ. ಇಲ್ಲಿ ಚಂಡಿಕಾ ಹೋಮ, ಚಂಡಿಕಾ ಹೋಮ ಇದರಲ್ಲಿ ಆಗ್ತದೆ.
ಇದರಲ್ಲಾಗುತ್ತೆ.
ಅಥವಾ ಕೆಲವು ದಿವಸ ದುರ್ಗಾ ಹೋಮ ಸಹ ಇದರಲ್ಲಿ ಮಾಡ್ತೇವೆ.
ಹಾ, ಓಕೆ ಸರ್, ಇಲ್ಲೊಂದು ಗಂಟೆ ಇದೆ, ಅಭಯ ಗಂಟೆ ಅಂತ ಇದೆ.
ಅಭಯ ಗಂಟೆ.
ಸೊ ಇದನ್ನ ಲಾಸ್ಟ್ ಟೈಮ್ ನಾವು ತೋರಿಸಿರ್ಲಿಲ್ಲ, ಅಂದ್ರೆ ಅದು ಕಾರಣಾಂತರಗಳಿಂದ ತೋರ್ಸೋಕ್ ಆಗಿರ್ಲಿಲ್ಲ.
ಹಾ ಹಾ,
ಆದ್ರೆ ಇದು ತುಂಬಾ ಪವರ್ಫುಲ್ ಅನ್ನೋದು ನನಗೆ ಗೊತ್ತಾಯ್ತು ಈ ಪ್ಲೇಸ್ ಅಲ್ಲಿ.
ಖಂಡಿತ ಖಂಡಿತ,
ಈ ಬಾರಿ ಇದರ ಬಗ್ಗೆ ಮಾಹಿತಿ ಕೊಡೋಣ ಅಂತ ನಾನು ಅನ್ಕೊಂಡಿದ್ದೀನಿ ಸರ್.
ಹಾ ಖಂಡಿತ.
ಏನಿದು ಅಭಯ ಗಂಟೆ ಅಂತ ಹೇಳಿದ್ರೆ ಏನು, ಏನಕ್ಕೋಸ್ಕರ ಈ ಗಂಟೆಯನ್ನ ಇಲ್ಲಿಟ್ಟಿದ್ದೀರಾ?
ಅಭಯ ಗಂಟೆ ಅಂದ್ರೆ ನಾವು ದೇವರ ಕಳಶ ಮೇಲ್ಗಡೆ ಮುಗುಳಿ ಇದೆ, ನಾವು ಆ ಸ್ಟೆಪ್ಪಲ್ಲಿ ಮೇಲೆ ಹೋದ್ರೆ ಈ ದೇವರ ಕಳಶ ನೋಡ್ತೇವೆ.
ಹಾ, ಓಕೆ, ಹಾ, ಓಕೆ, ಹಾ,
ದೇವರ ಕಳಶವನ್ನು ನೋಡಿ ಯಾರು ಪ್ರಾರ್ಥನೆ ಮಾಡ್ತಾರೆ, ಆದ್ರೆ ಅವರು ನಾಲ್ಕೈದು ವಿಷಯಗಳನ್ನು ಪ್ರಾರ್ಥನೆ ಮಾಡಬಾರ್ದು.
ಓಕೆ
ದೇವರ ಗರ್ಭಗುಡಿಯ ಕಳಶ ನೋಡ್ಬೇಕು.
ಇಲ್ಲಿ
ಹಾ, ಅಲ್ಲಿ ಗರ್ಭಗುಡಿಯ ಕಳಶ ಗರ್ಭಗುಡಿಯ ಕಳಶ ಕಾಣ್ತದೆ.
ಹತ್ತಿ ನೋಡಿದ್ರೆ ಅಲ್ಲಿ ಕಾಣಿಸುತ್ತೆ, ಓಕೆ.
ಆ ಗರ್ಭಗುಡಿಯ ಕಳಶ ನೋಡಿ ನಾವು ಯಾವ್ದಾದ್ರು ಒಂದು ವಿಚಾರವನ್ನು ಪ್ರಾರ್ಥನೆ ಮಾಡಬೇಕು.
ಓಕೆ.
ತಾಯಿ ಹತ್ರ ಪ್ರಾರ್ಥನೆ ಮಾಡಿ ಕೆಳಗೆ ಬಂದು ಇಲ್ಲಿ ಒಂದು ಗಂಟೆ ಇದೆ, ಅಭಯ ಗಂಟೆ. ಆ ಗಂಟೆಯನ್ನು ಮೂರು ಸಲ ಬಾರಿಸ್ಬೇಕು.
ಓಕೆ.
ಅಂದ್ರೆ ಒಂದು ಸಲ ಬಾರಿಸಿ ಒಂದು ಎರಡು ಸೆಕೆಂಡ್ ಬಿಡಬೇಕು, ಮತ್ತೊಂದು ಸಲ ಬಾರಿಸಿ ಎರಡು ಸೆಕೆಂಡ್ ಬಿಡಬೇಕು.
ಓಕೆ.
ಆಚೆ ಕಡೆ ಎಳ್ಕೊಂಡು ಹೋಗ್ಲಿಕ್ಕೆ
ಈ ಕಡೆ ಎಳ್ಕೊಂಡು ಇಲ್ಲಿ ನಿಂತು ಆ ನೋಡಿ ಇಲ್ಲಿ ಓಕೆ.
ಆ ದೇವರ ಕಳಶ ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡಿ ಆಮೇಲೆ ಇಳಿದು ಬಂದು ಈ ಅಭಯ ಗಂಟೆ ಇದನ್ನು ಮೂರು ಸಲ
ಓಕೆ ಹೊಡಿಬೇಕು. ಹಾ, ಇಲ್ಲಿ ಈ ಕಡೆ ಮುಖ ಮಾಡಿನಾ?
ಹೌದು, ದೇವರ ಕಡೆ ಮುಖ ಮಾಡಿ.
ಓಕೆ.
ಅದರ ಓಂಕಾರವನ್ನು ಕೇಳಬೇಕು.
ಹ್ಮ್ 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 ಕರೆಕ್ಟ್. ನಾವು ಗಂಟೆ ಅಡಿಗಡೆ ನಿಂತಿರೋದ್ರಿಂದ ಓಂಕಾರ ಕರೆಕ್ಟ್ ಆಗಿ ಕೇಳುತ್ತೆ. ಓಕೆ.
ನೀವು ಇದು ಭಕ್ತಿ ವಿಶ್ವಾಸದಲ್ಲಿ ಪ್ರಾರ್ಥನೆ ಮಾಡಿದ ಹೌದಾದ್ರೆ ಖಂಡಿತ ತಾಯಿ ನಲವತ್ತೆಂಟು ದಿವಸದಲ್ಲಿ ಅವರು ಹೇಳಿದ ಕೆಲಸವನ್ನು ಮಾಡಿಸಿಕೊಡ್ತಾರೆ. ಇದಕ್ಕೆ
ಮೊನ್ನೆ ರೀಸೆಂಟ್ ಆಗಿ ಯಾರೊಬ್ರು ಬಂದಿದ್ರು,
ನಿದರ್ಶನ ತುಂಬಾ ಇದೆ. ಮೊನ್ನೆ ಹರಿಹರ ಹರಿಹರದವರು ಅವರು ಬಂದಿದ್ರು. ಏನ ಅವರ ಗಂಡ ಹೆಂಡತಿಯ ಪ್ರಾಬ್ಲಮ್ ಇತ್ತು, ಡೈವರ್ಸ್ ಆಗೋದಂತಲೇ ಇತ್ತು. ಇವರು ಹೋಗಿ ಪ್ರಾರ್ಥನೆ ಮಾಡಿದ್ರು. ಅವರಲ್ಲಿ ಒಂದು ದೋಷ ನಿವಾರಣೆ ನಾವು ಮಾಡ್ತು ಹೋಗಿ. ಮೊನ್ನೆ ಒಂದು ದೋಷ ನಿವಾರಣೆ ಮಾಡಿ ಇಪ್ಪತ್ತು ದಿವಸ ಆಯ್ತು. ಇಪ್ಪತ್ತೊಂದನೇ ದಿವಸ ನಿನ್ನೆಲ್ಲ ಮೊನ್ನೆ ಫೋನ್ ಮಾಡಿದ್ರು, ಇಲ್ಲ ಅವರು ಸಾಧ್ಯವೇ ಇಲ್ಲ ಅಂತ. ಫೋನ್ ಮಾಡಿ ಅರ್ಧ ಗಂಟೆಯಲ್ಲಿ ಅವರ ಗಂಡ ಮನೆ ಬಂದಿದ್ದಾರೆ. ಬಂದು ಅನ್ಯೋನ್ಯವಾಗಿದ್ದು ಈಗ ನಾಡ್ದು ಒಂಬತ್ತನೇ ತಾರೀಕಿಗೆನ ಪುನಃ ಬರ್ತಾರೆ, ಖುಷಿಯಲ್ಲಿದ್ದಾರೆ. ಅಂದ್ರೆ ಒಂದು ಒಂದು ವರ್ಷ ಒಂದೂವರೆ ವರ್ಷ ಜಾಸ್ತಿ ಆಗಿತ್ತು.
ಎಸ್ ಸರ್, ಅಲ್ಲಿ ಇರುವಂತದ್ದು ಈಗ ಕೊರಗಜ್ಜ.
ಕೊರಗಜ್ಜ
ಕೊರಗಜ್ಜ. ಇಲ್ಲಿ ಪಕ್ಕದಲ್ಲಿರುವಂತದ್ದು
ಆ ಕಲ್ಕುಡ ಕಲ್ಲುರ್ಟಿ, ಅದರ ಮಧ್ಯೆ ಇರೋದು ಮಾರಿ.
ಓಕೆ.
ಹೌದು.
ಈ ಕಡೆ ಓಕೆ.
ಧೂಮಾವತಿ. ಧೂಮಾವತಿ, ಬಂಟ, ಮೈಸಂದಾಯ.
ಹಾ ಹಾ ಎಲ್ಲ ತುಳುನಾಡಿನ ದೈವಗಳಲ್ವಾ?
ಹೌದು. ಹಾ, ಖಂಡಿತ.
ಓಕೆ. ಹಾ ಹಾ.
ಆಮೇಲೆ ಪಟ್ಟದ ಪಂಜುರ್ಲಿ.
ಪಟ್ಟದ ಪಂಜುರ್ಲಿ.
ಹೌದು.
ಇದು ಬ್ರಹ್ಮ ಬೈದರ್ ಓಕೆ.
ಬ್ರಹ್ಮ ಬೈದರ್ ಕಳಗರಡಿ.
ಇಲ್ಲಿ ಬಂದ್ರೆ ನಾಗದೇವರ.
ನಾಗರಾಜ.
ಓಕೆ. ಇಲ್ಲಿ ನಾಗದೋಷಗಳಿಗೂ ಕೂಡ ಪರಿಹಾರ.
ನಾಗದೋಷಕ್ಕೂ ಪರಿಹಾರ ಮಾಡ್ತಾರೆ.
ಓಕೆ. ಈಗ ಆದಿಶಕ್ತಿ ಸನ್ನಿಧಾನಕ್ಕೆ ಹೋಗಿ ಬರೋಣ.
ಹಾ,
ಬನ್ನಿ. ಇಲ್ಲಿ ಏನೆಲ್ಲ ಪೂಜೆಗಳು ಪ್ರತಿದಿನ ನಡೆಯುತ್ತೆ ಗುರುಗಳೇ?
ಪ್ರತಿದಿನ ಬೆಳಿಗ್ಗೆ ನಿತ್ಯ ಪೂಜೆ ಆಗ್ತದೆ, ಆಮೇಲೆ ಅಲಂಕಾರ ಪೂಜೆ, ಪುಷ್ಪಾಲಂಕಾರ ಪೂಜೆ, ಸರ್ವಾಲಂಕಾರ ಪೂಜೆ,
ಓಕೆ,
ಅರ್ಚನೆ, ಶ್ರೀಚಕ್ರ ಪೂಜೆ.
ಈಗ ನೀವು ಮಾತಿನ ಮಧ್ಯೆ ಹೇಳ್ತಾ ಇದ್ರಿ ಕೆಲವೊಬ್ಬರ ದೋಷಗಳನ್ನ ನಾವು ಪರಿಹರಿಸ್ತೀವಿ, ಆದ್ರೆ ಯಾವುದೇ ಮಾಟ ಮಂತ್ರಗಳು ಆ ತರ ಅಲ್ಲ, ನಾವು ಪೂಜೆಯ ಮುಖಾಂತರವೇ ಪರಿಹಾರವನ್ನು ಮಾಡುವಂತ.
ನಾವು ಪರಿಹರಿಸುವುದಲ್ಲ, ತಾಯಿ ಪರಿಹರಿಸ್ತಾರೆ.
ಓಕೆ. ಅದು ಯಾವ ರೀತಿ ಏನ್ ಪೂಜೆಗಳನ್ನು ಮಾಡ್ತೀರಾ?
ನಾವಂದ್ರೆ ದೋಷ ನಿವಾರಣೆ ಮಾಡುವ ನಮ್ಮ ಕ್ರಮವೇ ಬೇರೆ.
ಓಕೆ.
ಅಂದ್ರೆ ನಾವು ಫಸ್ಟ್ ನಿತ್ಯ ಪೂಜೆ ಮಾಡ್ತೇವೆ, ಆಮೇಲೆ ಅಲಂಕಾರ ಪೂಜೆ, ಸರ್ವಾಲಂಕಾರ ಪೂಜೆ, ಪುಷ್ಪಾಲಂಕಾರ ಪೂಜೆ, ಆಮೇಲೆ ದುರ್ಗಾ ನಮಸ್ಕಾರ ಮಾಡ್ತೇವೆ.
ಓಕೆ, ಓಕೆ.
ಆ ಭಕ್ತಾದಿಗಳು ಸೇರಿ ಎಲ್ಲರೂ ದುರ್ಗಾ ನಮಸ್ಕಾರ ದುರ್ಗಾ ನಮಸ್ಕಾರ ಮಾಡ್ಲೇಬೇಕು ಅಷ್ಟು ಸಲ.
ಹಾ ವಾ ಹಾ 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 ಓಕೆ.
ದುರ್ಗಾ ನಮಸ್ಕಾರ ಆದ್ಮೇಲೆ ಗಣಹೋಮ ಮಾಡ್ತೇವೆ.
ಹಾ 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 ಪ್ರತಿದಿನ ನಡೆಯುತ್ತೆ ಇದು?
ಗಣಹೋಮ ಆದ್ಮೇಲೆ ದುರ್ಗಾ ಹೋಮ ಮಾಡ ಹೌದು, ಅಂದ್ರೆ ಶನಿವಾರ ಶನಿವಾರ ಮಾಡ್ತೇವೆ.
ಓ, ಶನಿವಾರ.
ಯಾಕಂದ್ರೆ ಒಬ್ರದ್ದು ಮಾಡಿದ್ರೆ ಖರ್ಚು ಜಾಸ್ತಿ ಬರುತ್ತೆ, ಒಂದು ಐದು ಜನರದ್ದು ಒಟ್ಟಾಗಿ ಮಾಡೋದು.
ಓಕೆ. ಹಾ ಓಕೆ ಓಕೆ.
ಇಲ್ಲಿ ಆಮೇಲೆ ಕಲ್ಲುರ್ಟಿ ದರ್ಶನ ಇರ್ತದೆ ಸರ್. ಕಲ್ಲುರ್ಟಿ ದರ್ಶನದಲ್ಲಿ ಆ ದೋಷಗಳನ್ನೆಲ್ಲ ಹಿಡಿತೇವೆ.
ಹಾ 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 ಓಕೆ.
ಆಮೇಲೆ ಕೊರಗಜ್ಜನ ಹತ್ರ ಹೋಗಿ ಒಂದು ಹೋಮ ಮಾಡ್ತೇವೆ, ಆ ದೋಷಾದಿಗಳನ್ನೆಲ್ಲ ಸುಡ್ತೇವೆ.
ಹಾ ಓಕೆ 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 ಹಾ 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 ಹಾ
ಮತ್ತೊಂದು ವಿಶೇಷ ಏನಂದ್ರೆ ಮರುದಿವಸ ತಾಯಿಗೆ ನವಕ ಪ್ರಧಾನ ಕಲಶ ಆಗ್ತದೆ.
ಓಕೆ.
ಆ ತೀರ್ಥ ಸ್ಥಾನವನ್ನು ಅವರಿಗೆ ಮಾಡಿಸ್ತೇವೆ.
ಓಕೆ.
ಆಮೇಲೆ ಇಪ್ಪತ್ಮೂರು ದಿವಸ ಅವರ ಹೆಸರಲ್ಲೇ ಇಲ್ಲಿ ಎಲ್ಲ ದೈವ ದೇವರಿಗೆ ಅವರ ಹೆಸರಲ್ಲೇ ಪೂಜೆ ನಡೀತದೆ.
ಹಾ ಪೂಜೆ ನಡೆಯುತ್ತೆ. ಹಾಂ ಹಾಂ
ನಮ್ಮ ದೋಷ ನಿವಾರಣೆಯ ವಿಶೇಷತೆ ಏನಂದ್ರೆ, ಒಂದು ಸಲ ಇಲ್ಲಿ ದೋಷ ನಿವಾರಣೆ ಮಾಡಿದ್ರೆ ಎಲ್ಲಿ ತನಕ ತಾಯಿಯ ಮೇಲೆ ಅವರಿಗೆ ಭಕ್ತಿ ವಿಶ್ವಾಸ ಇರ್ತದೆ ಅಲ್ಲಿಯ ತನಕ ಅವರಿಗೆ ಯಾರೇ ವಾಮಾಚಾರ ಮಾಡ್ಲಿ ದೋಷ ಮಾಡ್ಲಿ ಅದು ಖಂಡಿತ ತಟ್ಟಲ್ಲ, ತಾಯಿ ಬಿಡಲ್ಲ.
ಹಾಂ ಹಾಂ ಓಕೆ ಓಕೆ. ತಾಯಿ ಬಿಡಲ್ಲ. ಹ್ಮ್ ಹ್ಮ್ ಹ್ಮ್.
ಇದು ನಮ್ಮ ಕ್ರಮ.
Okay, super.
ಹೌದು
Okay, ಈಗ ನಾನು ವಿಡಿಯೋ ಪ್ರಾರಂಭದಲ್ಲಿ ಹೇಳಿದೆ, ಈ ಬಾರಿ ಯಾರಿಗಾದ್ರೂ ದೈವ ಕೋಲ ನೋಡಬೇಕು ಅನ್ನುವಂಥ ಆಸಕ್ತಿ ಇದ್ರೆ ಅವರಿಗೆ ಇಲ್ಲಿ ನಾಲ್ಕು ದಿನ ಹಬ್ಬ ನಡೀತಾ ಇದೆ, ಅವರಿಗೊಂದು ಸುವರ್ಣ ಅವಕಾಶ ಇದೆ. ನೀವು ಬೆಳಿಗ್ಗೆ ಬಂದ್ರೆ ಇಲ್ಲೇ ಉಳ್ಕೊಂಡು ರಾತ್ರಿ ಪೂರ್ತಿ ಕೋಲ ನೋಡ್ಕೊಂಡು ಹೋಗ್ಬೋದು. ಈಗ ನಾಲ್ಕು ದಿನ ಆಗಿಲ್ಲ, ನಾನು ಯಾವತ್ತಾರು ಒಂದಿನ ಬರ್ತೀನಿ ಅಂದ್ರೂ ಕೂಡ ಅದಕ್ಕೊಂದು ಅವಕಾಶ ಇದೆ. ಇಡೀ ಈ ಭಾಗದಲ್ಲಿ ಈಗ ನಾವು ಒಂದೊಂದು ಕಡೆ ಏನಾದರೂ ಕೋಲ ಆಗುತ್ತೆ ಅಂತ ಹೋದ್ರೆ ನಿಮ್ಗೆ ಒಂದೊಂದು ಎರಡೆರಡು ನೋಡೋದಕ್ಕೆ ಅವಕಾಶ ಇದೆ. ಆದ್ರೆ ಇಲ್ಲಿ ಎಲ್ಲಾ ದೈವಗಳ ಕೋಲಾನು ವಿಶೇಷವಾಗಿ ನಡೆಯುತ್ತೆ. ಈಗ ನಾವು ಏನ್ ಫುಟೇಜ್ ತೋರಿಸ್ತಾ ಇದೀವಿ, ಇದು ಹೋದ ಬಾರಿ ನಡೆದಿರುವಂತಹ ದೈವ ಕೋಲದ ಫುಟೇಜ್ ಈಗ ನಾವು ತೋರಿಸ್ತಾ ಇರುವಂತದ್ದು. ಈ ಬಾರಿ ನಾಲ್ಕು ದಿನ ಏನೇನು ವಿಶೇಷತೆಗಳು ನಡೀತಾ ಇದೆ, ನಮ್ಮ ವೀಕ್ಷಕರು ಬರೋದಾದ್ರೆ ಅವ್ರಿಗೆ ಏನೆಲ್ಲ ಅವಕಾಶಗಳು ಇದೆ ಅನ್ನೋದ್ರ ಬಗ್ಗೆ ಒಂದು ಹೇಳಿ. ಯಾಕಂದ್ರೆ ತುಂಬಾ ಜನರಿಗೆ ದೈವ ಕೋಲ ನೋಡ್, ಕಾಂತಾರ ಸಿನಿಮಾ ಬಂದ ನಂತರ ತುಂಬಾ ಜನರಿಗೆ ಕೋಲ ನೋಡ್ಬೇಕು ಅನ್ನುವಂಥ ಆಸೆ ಆಗಿದೆ. ನಮ್ಮ heggadde Studio ಮುಖಾಂತರ ಅದು ಗೊತ್ತಾಗ್ಲಿ ಅನ್ಕೊಂತೀನಿ. ಆ ನಾಲ್ಕು ದಿನ ಯಾವುದು, ಏಪ್ರಿಲ್ನ ಯಾವ ದಿನ ಇದು ಹಬ್ಬ ನಡೆಯುತ್ತೆ, ಮತ್ತೆ ಆ ನಾಲ್ಕು ದಿನದ ವಿಶೇಷತೆ ಏನು ಅಂತ.
ಈಗ ಏಪ್ರಿಲ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ನಾಲ್ಕು ದಿವಸ ಇಲ್ಲಿ ಕೋಲ ನಡೀತದೆ.
ಓಕೆ, ಹೌದು. ಹಾ ಹಾ
ಹಗಲಿಗೆ ಬೇರೆ ಬೇರೆ ರೀತಿಯ, ಈಗ ಒಂಬತ್ತನೇ ತಾರೀಕು ಬೆಳಿಗ್ಗೆ ತೋರಣ ಮುಹೂರ್ತ ಆಗ್ತದೆ, ಆಮೇಲೆ ದುರ್ಗಾ ಹೋಮ ಆಗ್ತದೆ, ದುರ್ಗಾ ನಮಸ್ಕಾರ ಆಗ್ತದೆ ಸಂಜೆ, ಆಮೇಲೆ ನವಗ್ರಹ ಶಾಂತಿ ಮಾಡ್ತೇವೆ.
ಹ್ಮ್ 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 ಓಕೆ.
ಆಮೇಲೆ ಯಾರ್ದಾದ್ರೂ ದೋಷ ದೋಷ ಅಂದ್ರೆ ಈ ಶಾಂತಿಗಳು, ನವಗ್ರಹ ಶಾಂತಿ, ಕುಜ ಶಾಂತಿ ಅಂತ ಮಾಡ್ತೇವೆ.
ಹ್ಮ್
ಆಮೇಲೆ ಬೇರೆ ಬೇರೆ ಹೋಮಗಳನ್ನು ಒಂಬತ್ತನೇ ತಾರೀಕಿಗೆ ಮಾಡ್ತೇವೆ.
ಹ್ಮ್
ಆಮೇಲೆ ಒಂಬತ್ತನೇ ತಾರೀಕು ಸಂಜೆ ಬ್ರಹ್ಮ ಬೈದರ್ಕಳಿಗೆ ಅಗೆಲು ಸೇವೆ ಅಂತ ಮಾಡ್ತೇವೆ, ಅದು ಈ ತುಳುನಾಡಲ್ಲಿರುವಂಥದ್ದು.
ಹ್ಮ್ ಓಕೆ ಓಕೆ.
ಆಮೇಲೆ ಧರ್ಮರಸು, ಕೊಡಮಣಿತಾಯ, ಕುಕ್ಕಿನಂತಾಯ, ಪಿಲಿ ಚಾಮುಂಡಿ, ಬಂಟ, ಈ ಐದು ದೈವಗಳ ಕೋಲ ಒಂಬತ್ತನೇ ತಾರೀಕಿಗೆ ನಡೀತದೆ ನೇಮ.
ಹಾ ಓಕೆ. ಹಾ ಹ್ಮ್ ಓಕೆ ಓಕೆ ಹಾ ಹಾ ಹಾ.
ಹತ್ತನೇ ತಾರೀಕು ಬೆಳಿಗ್ಗೆ ಹಾಗೆ ಪೂಜೆ ಇರ್ತದೆ, ದುರ್ಗಾ ಹೋಮ ಇರ್ತದೆ.
ಹ್ಮ್ ಹ್ಮ್.
ಆನಂತರ ಸಂಜೆ ಆರೂವರೆಗೆ ಸ್ಟಾರ್ಟ್ ಆಗ್ತದೆ.
ಓಕೆ
ಬೈದರ್ಕಳ ತರ್ಸಲೆ ಹೊರಟು ನೇಮ ಅಂತಾರೆ ತುಳುನಾಡಲ್ಲಿ.
ಓಕೆ. ಹಾಂ ಹಾಂ ಹಾಂ.
ಅದು ರಾತ್ರಿ ಪೂರ್ತಿ ಇರ್ತದೆ.
ಓ.
ಮಧ್ಯದಲ್ಲಿ ಮೂರ್ತಿ ಬಲಿ ಇದೆ ತಾಯಿದ್ದು, ದೇವಿ ಮತ್ತೆ ಬೈದರ್ಕಳ ಒಟ್ಟಾಗಿ ಪ್ರದರ್ಶನ ಇದೆ.
ಹಾಂ ಹಾಂ. ಓಕೆ.
ಆಮೇಲೆ ಮಹಾರಂಗ ಪೂಜೆ ಇದೆ, ದೀಪಾರಾಧನೆ ಇದೆ.
ಹಾಂ. ಓಕೆ.
ಪೂರ್ತಿ ದೇವಸ್ಥಾನಕ್ಕೆ ದೀಪಾರಾಧನೆ ಮಾಡ್ತೇವೆ, ದೇವರಿಗೆ ದೀಪಾರಾಧನೆ ಮಾಡಿ ರಂಗಪೂಜೆ ನಡೀತದೆ.
ಹಾಂ ಹಾಂ
ಬೆಳಿಗ್ಗೆ ಮಾಯದಲಮ್ಮ ಕೋಲ ಇರ್ತದೆ. ಇದು ನಾನು ಹತ್ತನೇ ತಾರೀಕು ಸಂಜೆಯಿಂದ ಹತ್ ಹನ್ನೊಂದನೇ ತಾರೀಕು ಬೆಳಿಗ್ಗೆ ತನಕದ್ದು.
ಹಾಂ. ಓಕೆ ಓಕೆ. ಹಾಂ
ಹನ್ನೊಂದನೇ ತಾರೀಕು ಮಧ್ಯಾಹ್ನ ಮಹಾಪೂಜೆ ಆಗ್ತದೆ.
ಹಾಂ
ಸಂಜೆ ಎಲ್ಲ ದೈವಗಳ ಭಂಡಾರ ಇಳಿಲಿಕ್ಕೆ, ಭಂಡಾರ ಇಳಿದು ಕೋಲ ಸ್ಟಾರ್ಟ್ ಆಗ್ತದೆ.
ಹಾಂ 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 ಹಾಂ.
ಮೊದಲಿಗೆ ಮೂಲ ಮೈಸಂದಾಯ ಕೋಲ, ಆಮೇಲೆ ರಕ್ತೇಶ್ವರಿ, ಆಮೇಲೆ ಪಟ್ಟದ ಪಂಜುರ್ಲಿ, ಆಮೇಲೆ ಜುಮಾದಿ ಬಂಟ, ಆಮೇಲೆ ಕಲ್ಕುಡ ಕಲ್ಲುರ್ಟಿ.
ಹ್ಞೂ ಹ್ಞೂ ಹ್ಞೂ
ಇದು ಹನ್ನೊಂದನೇ ತಾರೀಕಿಗೆ ಇಷ್ಟು ಕೋಲಗಳು ನಡೆಯುತ್ತದೆ.
ಹ್ಞೂ.
ಆದ್ರೆ ಒಂದು ವಿಶೇಷ ಏನಂದ್ರೆ, ಎಲ್ಲ ಕಡೆ ಒಂದು ಕೋಲ ಮುಗ್ದ ನಂತರ ಮತ್ತೊಂದು ಕೋಲ ಪ್ರಾರಂಭ ಆಗುದು.
ಓಕೆ. ಹಾಂ ಹಾಂ.
ನಮ್ಮಲ್ಲಿ ಹಾಗಲ್ಲ. ಈ ಎಷ್ಟು ಕೋಲ ನಡೀತದೆ ಆ ಕೋಲ ಎಲ್ಲ ಬೆಳಿಗ್ಗಿನ ತನಕವೂ ಇರ್ತದೆ.
ಓ ಹೋ ಹೋ ಹೋ.
ಬೆಳಿಗ್ಗೆ ಆರು ಗಂಟೆಗೆ ಮುಗಿಯುದು, ಯಾಕಂದ್ರೆ ಸುತ್ತು ಬಲಿಗಳೆಲ್ಲ ಇರ್ತವೆ ಎಲ್ಲ ಕೂಡ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಆಮೇಲೆ ದೇವಿ ದರ್ಶನ ಇರ್ತದೆ.
ಹ್ಞೂ
ದೇವಿ ದರ್ಶನದಲ್ಲಿ ಈ ದೈವಗಳು ದೇವಿದು ಮುಖವಲಿ ಆಗ್ತದೆ.
ಹ್ಞೂ ಹ್ಞೂ.
ಯಾರ್ದಾದ್ರು ಭಕ್ತರದ್ದು ಹೇಳಿಕೆ ಕೇಳಿಕೆ ಇದ್ರೆ ಹೇಳಿಕೆ ಕೇಳಿಕೆ ಸಹ ನಡೀತದೆ.
ಓ ಹೋ ಹೋ ಹೋ.
ಹನ್ನೆರಡನೇ ತಾರೀಕು ಬೆಳಿಗ್ಗೆ ಗುಳಿಗೆ ಚಾಮುಂಡಿ ಕೋಲ, ಇದು ವಿಶೇಷ ಇದೆ.
ಹಾಂ. ಓಕೆ. ಹಾಂ ಹಾಂ.
ಯಾಕಂದ್ರೆ ನೀವು ಹೋದ್ಸಲ ಬಂದವರೇ ಹೇಳಿದ್ದೀರಿ, ಇಲ್ಲಿ ಯಾವುದೇ ರೀತಿಯ ರಕ್ತಾರ ಇಲ್ಲ, ಗುಳಿಗೆ ಚಾಮುಂಡಿಗೆ ಸಹ ರಕ್ತಾರ ಇಲ್ಲ.
ಹೌದು. ಇಲ್ಲ. ಹಾಂ ಹಾಂ.
ಇದು ಹನ್ನೆರಡನೇ ತಾರೀಕು ಬೆಳಿಗ್ಗೆ ಗುಳಿಗೆ ಚಾಮುಂಡಿ ಕೋಲ
ಓಕೆ, ಹನ್ನೆರಡರ ಬೆಳಿಗ್ಗೆ ಬಂದರೂ ಅದನ್ನು ನೋಡ್ಬೋದು.
ನೋಡ್ಬೋದು.
ಓಕೆ. ಹಾಂ ಹಾಂ.
ಹನ್ನೆರಡನೇ ತಾರೀಕು ಸಂಜೆ ಜಾಲಬೈ ಕಡ್ದಿ ಕೋಲ ಇದೆ, Bobbarya Kola, ಮಲೆ ಸಾವಿರ ಕೋಲ, ಮತ್ತೆ ಕೊರಗಜ್ಜನ ಕೋಲ ಇದೆ.
ಹ್ಞೂ. ಸರಿ. ಹಾಂ. ಓಕೆ. ಕೋಲ ಇದೆ. ಹಾಂ ಹಾಂ.
ಇದು ಇಷ್ಟು ನಾಲ್ಕು ದಿವಸದ್ದು ನಿಮಗೆ ಕೋಲ.
ಇಷ್ಟು ವಿಶೇಷ ವೀಕ್ಷಕರೇ, ನಾನು ಮತ್ತೊಮ್ಮೆ ಹೇಳ್ತೀನಿ, ಇಷ್ಟು ವಿಶೇಷವಾಗಿರುವಂಥ ಕೋಲ ನಿಮಗೆಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ನಿಮ್ಗೇನಾದರೂ ಕೋಲ ನೋಡಬೇಕು ಅಂತ ಹೇಳಿದ್ರೆ ಈ ನಾಲ್ಕು ದಿನದಲ್ಲಿ ಒಂದು ದಿನ ಆದರೂ ಫ್ರೀ ಮಾಡಿಕೊಂಡು ಮುದ್ರಾಡಿಗೆ ಬನ್ನಿ. ಮುದ್ರಾಡಿಯ ಅಭಯಹಸ್ತೆಯ ಆಶೀರ್ವಾದದ ಜೊತೆಗೆ ನಿಮಗೆ ಕೋಲ ನೋಡೋದಕ್ಕೆ ಅವಕಾಶ ಇದೆ. ಜೊತೆಗೆ ನೀವು ಜ್ಯೋತಿಷ್ಯ ಕೂಡ ಹೇಳ್ತೀರಾ ಅನ್ನೋದು ಗೊತ್ತು.
ಖಂಡಿತ, ಹೌದು, ಖಂಡಿತ.
ಈಗ ಇಲ್ಲಿ ಪಟ್ಟದ ಮೇಲೆ ಕೂತ್ಕೊಂಡು ನಿಮ್ಮ ನುಡಿಗಳನ್ನು ಕೊಡ್ತೀರಾ, ಸೊ ಇದರ ವಿಶೇಷತೆ ಏನು ಅಂತ ಹೇಳ್ಬೋದಾ ಅಂತ?
ಹಾ, ಹೌದೌದು. ನಾವು ಪಟ್ಟ ಅಂದ್ರೆ ನಮ್ಗೆ ನಮ್ಮ ತಂದೆಯವರ ಕಾಲದಿಂದ ಇದ್ದಂಥದ್ದು ಇದು ಪಟ್ಟ.
ಹಾ ಹಾ. ಓಕೆ. ಹಾ. ಓಕೆ.
ಈ ಪಟ್ಟದಲ್ಲಿ ಕೂತು ನಾವು ಬಂದ ಭಕ್ತಾದಿಗಳ ಕಷ್ಟಗಳ ಬಗ್ಗೆ, ಅವ್ರದ್ದು ಏನಾದರೂ ಯಾವುದೇ ರೀತಿಯ ಕಷ್ಟಗಳಿರಲಿ ಅದಕ್ಕೆ ಪರಿಹಾರ ತಾಯಿ ಮಾಡಿಸ್ತಾರೆ, ತಾಯಿ ಕೊಡ್ತಾರೆ ಅಂತ ನಮ್ಗೆ ಗೊತ್ತಿದೆ.
ಹಾ ಹಾ ಹಾ. ಓಕೆ. ಹ್ಮ್ ಹ್ಮ್. ಓಕೆ. ಹಾ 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 ಹಾ
ತಾಯಿ ಏನು ಹೇಳ್ತಾರೆ ಅದನ್ನು ನಾನು ಭಕ್ತರಿಗೆ ಹೇಳ್ತೇನೆ.
ಹಾ.
ಭಕ್ತರು ಅದಕ್ಕೆ ಬೇಕಾದ ಪರಿಹಾರವನ್ನು ಮಾಡ್ತಾರೆ.
ಓಕೆ ಓಕೆ. ಹ್ಮ್ ಹ್ಮ್.
ಮಾಡಿಕೊಂಡು ಕೂಡಲೇ ಅವರ ಕೆಲಸಗಳು ಆಗ್ತಾ ಹೋಗ್ತದೆ. ಈಗ ನೀವು ಹೇಳಿದಾಗೆ ತುಂಬ ಜನ ಅಂದರೆ ನಾವು ಬಾಯ್ ಹೇಳಬಾರ್ದು, ಈ ಕ್ಯಾನ್ಸರ್ ಆದ ವ್ಯಕ್ತಿಗಳು ಸಹ ಬಂದು ಈಗ ಸಮಾಧಾನದಲ್ಲಿದ್ದಾರೆ.
ಆಗ್ತಾ ಹೋಗುತ್ತೆ. ಹ್ಮ್ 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 ಹ್ಮ್. ಓಕೆ. ಹಾ ಹಾ.
ಅಂದರೆ ಅವರ ಭಕ್ತಿ, ಅವರ ವಿಶ್ವಾಸ.
ಹೌದು ಹೌದು.
ಕ್ಷೇತ್ರದಲ್ಲಿ ನಮ್ದೇನಿಲ್ಲ,
ಹ್ಮ್ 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 ಹ್ಮ್
ತಾಯಿಯ ಶಕ್ತಿ, ಭಕ್ತರ ಭಕ್ತಿ.
ಹೌದು, ಭಕ್ತಿ.
ಯಾಕಂದ್ರೆ ತಾಯಿ ತಾಯಿ ಅಂದ್ರೆ ಅವ್ರು ಇಡೀ ಲೋಕಕ್ಕೆ ತಾಯಿ, ಅವ್ರ ಮಕ್ಕಳನ್ನು ಯಾವತ್ತೂ ಬಿಟ್ಟುಕೊಡಲ್ಲ.
ಹಾ ಕರೆಕ್ಟ್. ಹೌದು ಹೌದು ಹೌದು.
ಆ ಧೈರ್ಯ ನಮ್ಗಿದೆ, ಖಂಡಿತ ಮಾಡಿಸಿಕೊಡ್ತಾರೆ ಅಂತ ಧೈರ್ಯದಲ್ಲಿ ತಾಯಿ ಏನು ಹೇಳ್ತಾರೆ ಅದನ್ನು ನಾನು ಹೇಳ್ತೇನೆ.
ಹಾ ಓಹೋ
ನಾನು ಹೇಳಿದಾಗ ಅವರಿಗೆ ಅದು ಸರಿ ಕಾಣ್ತದೆ, ಅವ್ರು ಅದಕ್ಕೆ ಬೇಕಾದ ಪರಿಹಾರಗಳನ್ನು ಮಾಡ್ಕೊಳ್ತಾರೆ.
ಹಾ ಓಕೆ ಓಕೆ ಹಾ ಹಾ ಇಷ್ಟೆಲ್ಲ ಇದೆ.
ಹೌದು ಹೌದು
ಅಂದ್ರೆ ಈಗ ಕೆಲವೊಬ್ರು ಜಾತಕ ನೋಡಿ ಜಾತಕವನ್ನ ಕೇಳಬೇಕು ಅಂತ ಬರ್ಬೋದು, ಅಥವಾ ಬೇರೆ ಬೇರೆ ದೋಷಗಳಿದ್ರು ಕೂಡ ನಿಮಗದು ಅವರಿಗೆ ಪರಿಹಾರವನ್ನು ಹೇಳೋದಕ್ಕೂ ಆಗುತ್ತೆ, ಜೊತೆಗೆ ಆ ಜಾತಕವನ್ನ ನೋಡಿ ಕೂಡ ಅದರ ದೋಷಗಳನ್ನು ಕೂಡ ಹೇಳೋದಕ್ಕೆ ಅವಕಾಶ ಇದೆ.
ಹಾ ಹೌದೌದು ಹೇಳ್ತೇವೆ. ಈಗ ಜಾತಕ ನಾವು ನೋಡ್ತೇವೆ, ಜಾತಕ ನೋಡಿ ಅವರಿಗೆ ಜಾತಕದಲ್ಲಿ ಏನಾದರೂ ಇದ್ರೂ ಅದನ್ನು ಹೇಳ್ತೇವೆ, ಅದರ ಪರಿಹಾರವನ್ನು ಮಾಡ್ತೇವೆ.
ಹಾ ಹ್ಮ್ ಓಕೆ ಓಕೆ
ಹೆಚ್ಚಾಗಿ ಕೃತ್ರಿಮಾದಿ ದೋಷಗಳು ಅಂದ್ರೆ ವಾಮಾಚಾರ ಅಂತಾರಲ್ಲ, ಅವರು ನಾವು ಹೇಳ್ಬೇಕಂತಿಲ್ಲ, ಅವರೇ ನಮಗೆ ಫೋನ್ ಮಾಡಿ ಹೇಳ್ತಾರೆ, ನಮಗೆ ಹೀಗೆ ವಾಮಾಚಾರ ಆಗಿದೆ, ನಿಮ್ಮಲ್ಲಿ ಪರಿಹಾರ ಆಗ್ತದಂತೆ, ತಾಯಿ ಮಾಡಿಸ್ತಾರಂತೆ, ಮಾಡ್ಬೋದಾ?
ಹ್ಮ್ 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 ಓ ಹೋ ಹೋ ಹಾ
ಈ ಕೆಲವರು ಹೆಚ್ಚಿನವರು ಏನು ಹೇಳ್ತಾರೆ, ನಾವು ನಮಗೆ ಫೋನಲ್ಲಿ ನೀವು ಹೇಳ್ಬೋದಾ, ಫೋನಲ್ಲಿ ಪರಿಹಾರ ಮಾಡ್ಬೋದಾ?
ಹಾ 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 ಓಕೆ ಓಕೆ
ನಾವು ಖಂಡಿತ ಮಾಡಲ್ಲ. ಯಾಕಂದ್ರೆ ಅವ್ರ ಕ್ಷೇತ್ರಕ್ಕೆ ಬರಬೇಕು.
ಹಾ ಹಾ ಹಾ
ಈಗ ಏನ ಬಂತು ಅದನ್ನು ನೋಡಿ ಅವ್ರು ನಮ್ಮ ಹತ್ರ ಪರಿಹಾರ ಮಾಡಿ, ನೀವು ನಾವು ಇಲ್ಲೇ ಇರ್ತೇವೆ, ನೀವು ಅಲ್ಲಿಂದ ಪರಿಹಾರ ಮಾಡಿ ಹಣ ಕಳಿಸ್ತೇವೆ ಅಂದ್ರೆ ನಾವು ಮಾಡಲ್ಲ ಸರ್.
ಮಾಡಲ್ಲ. ಹಾ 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 ಓಕೆ
ಆದ್ರೆ ಒಂದು ಹರಕೆ ಹೇಳ್ತಾರೆ, ಈಗ ಒಂದು ದೇ ಕೊರಗಜ್ಜನಿಗೆ ಒಂದು ಅಗೆಲು ಸೇವೆ ಕೊಡಿ, ಅದು ಆಯ್ತು, ನೀವು ಹಣ ಕಳಿಸಿ ನಾವು ಮಾಡ್ತೇವೆ.
ಹಾ ಓಕೆ
ಆದ್ರೆ ದೋಷ ಪರಿಹಾರಗಳನ್ನು ನಾವು ಖಂಡಿತ ಅವರಿಲ್ಲಿ ಬರದೆ ನಾವು ಮಾಡಲ್ಲ.
ಹ್ಮ್ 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 ಓಕೆ ಓಕೆ ನಾನು ಮತ್ತೊಮ್ಮೆ ಕೇಳೋದು, ಈ ಈ ಈ ಭಾಗದಲ್ಲಿ ಈಗ ಒಳಗಡೆ ಬಂದ್ರೆ ದೇವಿಯ ದರ್ಶನದ ಜೊತೆಗೆ ಸಾಯಿನಾಥ ಇರ್ಬೋದು, ರಾಘವೇಂದ್ರ ಸ್ವಾಮಿ ಇರ್ಬೋದು, ನಾರಾಯಣ ಗುರು ಇರ್ಬೋದು, ಮಾರುತಿ ದೇವರು ಇರ್ಬೋದು, ಎಲ್ಲ ದೇವರ ಸಾನ್ನಿಧ್ಯ ಇಲ್ಲಿದೆ.
ಹೌದು. ಹಾ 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 ನಾರಾಯಣ ಗುರು, ಹಾ ಹೌದು, ಖಂಡಿತ.
ಸೊ ಟೋಟಲ್ ಓವರ್ ಆಲ್ ಎಷ್ಟು ದೇವರು ಮತ್ತೆ ದೈವಗಳಿದೆ ಇಲ್ಲಿ?
ದೇವರುಗಳು ಒಳಗಡೆ ಎಲ್ಲ ದೇವರುಗಳಿದ್ದಾರೆ. ಈಗ ನಾಗ ಸಾನ್ನಿಧ್ಯ ನಂದಿಕೇಶ್ವರ ಬಿಟ್ರೆ ಮತ್ತೆ ವಿಘ್ನೇಶ್ವರ, ನಾರಾಯಣ ಗುರು, ಸಾಯಿನಾಥ, ರಾಘವೇಂದ್ರ ಸ್ವಾಮಿ, ನವಗ್ರಹ ದೇವತೆಗಳು, ಧರ್ಮ ದೇವತೆಗಳು, ಆಂಜನೇಯ ಸ್ವಾಮಿ, ದತ್ತಾತ್ರೇಯ ಸ್ವಾಮಿ, Abhayahasthe Adishakthi, ಇಷ್ಟು ನಮ್ಮ ಈ ಒಳಗಡೆ.
ಓಕೆ ಹಾ ಓಕೆ ಹಾ ಹಾ ಹ್ಮ್ ಹಾ ಹಾ ಓಕೆ ಓಕೆ ಹಾ ಹಾ
ಹೊರಗಡೆಯಿಂದ ನಾಗರಾಜ ಇದ್ದಾನೆ, ಆನಂತರ ನಂದಿಕೇಶ್ವರ ಸ್ವಾಮಿ ಇದ್ದಾರೆ, ಇದು ಹೊರಗಡೆ.
ಹಾ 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 ಓಕೆ ಹೊರಗಡೆ.
ಇದು ಬಿಟ್ಟು ದೈವಗಳು ಆ ಮೈಸಂದಾಯ, ರಕ್ತೇಶ್ವರಿ, ಪಟ್ಟದ ಪಂಜುರ್ಲಿ, ಜುಮಾದಿ, ಬಂಟ, ಆಮೇಲೆ ಕಲ್ಕುಡ ಕಲ್ಲುರ್ಟಿ, ಬೊಬ್ಬರ್ಯ, ಮಲೆಸಾವಿರ, ಜಾಲ ಬೈಕಡ್ದಿ, ಆಮೇಲೆ ಕೊರಗಜ್ಜ, ಇಷ್ಟು ದೈವಗಳಿದೆ.
ಹ್ಮ್ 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 ಓಕೆ ಹಾಂ ಹಾಂ ಓಹೋ ಹ್ಮ್ ಹ್ಮ್ ಹಾಂ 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 ಇಷ್ಟು ದೈವಗಳಿದೆ.
ಹೌದು.
ಓಕೆ, ಇಲ್ಲಿಗೆ ಬಂದರೆ ನೋಡಿ ವೀಕ್ಷಕರೇ, ನೀವು ಮತ್ತೊಮ್ಮೆ ಹೇಳ್ತೀನಿ, ಇಲ್ಲಿಗೆ ಬಂದರೆ ಎಲ್ಲ ದೇವರು ಮತ್ತು ದೈವಗಳ ಆಶೀರ್ವಾದವನ್ನು ಒಂದೇ ನೆಲೆಯಲ್ಲಿ ನೀವು ನೋಡ್ಬೋದು. ಅಂದರೆ ಇಲ್ಲಿ ಅಲ್ಲಿ ಒಂದು ನಾವು ಕ ಲಾಸ್ಟ್ ಟೈಮ್ ಒಂದು ಕಾಲ ಅಂದರೆ ಕಾಲಿನ ಒಂದು ಇದು ಹೆಜ್ಜೆಯನ್ನು ತೋರಿಸಿದ್ವಿ, ಅದು ಬೊಬ್ಬರ್ಯ ದೇವರ ಹೆಜ್ಜೆ ಅಂತ ಪ್ರತೀತಿ ಕೂಡ ಇದೆ.
ಆ ಬೊಬ್ಬರ್ಯ ಹೆಜ್ಜೆ. ಹೌದು ಹೌದೌದು, ಖಂಡಿತ.
ಅದನ್ನು ನಾವು ಲಾಸ್ಟ್ ಟೈಮು ವಿಡಿಯೋದಲ್ಲಿ ಅದನ್ನು ಕೂಡ ತೋರಿಸಿದ್ವಿ. ಅಂಥ ಒಂದು ನೆಲೆಬೀಡು ಇದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಕರಾವಳಿ ಇರ್ಬೋದು ಅಥವಾ ಈ ತುಳುನಾಡಿನ ಈ ಪರಿಸರಕ್ಕೆ ಬಂದರೆ ನಮ್ಗೆ ಇಲ್ಲಿ ಸಿಗುವಂತಹ ದೇವರ ಬೀಡು ಮತ್ತೆಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ.
ಸತ್ಯ.
ಮತ್ತೆ ಎಲ್ಲಾ ದೇವಾಲಯಗಳು ಈ ಭಾಗದಲ್ಲಿ ಸಿಕ್ಕಾಪಟ್ಟೆ ಪವರ್ಫುಲ್ ಆಗೇ ಇರುತ್ತೆ. ಸರ್, ನಿಮ್ಮ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟರೆ ನಾನು ಈ ಬಾರಿಯೂ ಡಿಸ್ಪ್ಲೇ ಮಾಡ್ತೀನಿ, ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಅಡ್ರೆಸ್ಸನ್ನು ಕೂಡ ಕೊಟ್ಟಿರ್ತೀನಿ. ಯಾರೇ ಇದ್ರೂ ನಿಮಗೆ ಕರೆ ಮಾಡಿ ಬರಲಿ ಅಲ್ವಾ? ಹಾಂ ಹಾಂ ಇಲ್ಲಿ ಬಂದರೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಇದೆ, ಅನ್ನದಾನದ ವ್ಯವಸ್ಥೆ ಇದೆ ಅಲ್ಲ?
ಹೌದು ಹೌದು ಸರ್, ವ್ಯವಸ್ಥೆ ಇದೆ, ಅನ್ನದಾನ ಇದೆ, ಬೆಳಿಗ್ಗೆ ಉಪಹಾರ ಇದೆ, ಮಧ್ಯಾಹ್ನ ಅನ್ನದಾನ ಇದೆ, ಆಮೇಲೆ ಸಂಜೆ ಉಪಹಾರ ಇದೆ, ರಾತ್ರಿ ಊಟ ಇದೆ.
ಓಕೆ. ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಅಂದರೆ ಉತ್ಸವ ಟೈಮಲ್ಲೂ ಇದೆ ಇದೆ ಪ್ರತಿದಿನ ಸಹ ಈ ಊಟದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ ಪ್ರತಿದಿನ ಇದೆ.
ಪ್ರತಿದಿನ ಇದೆ.
ಹೌದು.
ಓಕೆ.
ನೀವು ಹೇಳಿ, ನೀವು ಇಲ್ಲಿಗೆ ಬಂದು ಇದರ ಎಲ್ಲ ನೀವು ತೋರಿಸಿದ್ರಲ್ಲ, ಆಮೇಲೆ ಪ್ರತಿ ದಿವಸ ಮಿನಿಮಮ್ ಅಂದರೆ ನಾನು ಇದು ಮಾಡ್ತಾ ಇಲ್ಲ, ಹದಿನೈದರಿಂದ ಐವತ್ತು ಜನ ಪ್ರತಿ ದಿವಸ ಊಟಕ್ಕೆ ಟಿಫನ್ಗೆ ಇರ್ತಾರೆ.
ಹಾಂ ಹಾಂ ಹೌದು. ಹಾಂ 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 ವಾ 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 ಗ್ರೇಟ್.
ಅದು ಖುಷಿ ನಮಗೆ.
ನಮಗೂ ತುಂಬ ಖುಷಿ ಆಯ್ತು ಅದನ್ನು ಕೇಳಿ.
ಹೌದೌದು, ಖಂಡಿತ.
ನಾನು ಒಂದು ಒಂದಿಷ್ಟು ಫೋಟೋಸ್ಗಳನ್ನು ಕೂಡ ನೋಡಿದೆ. ಇಲ್ಲಿಗೆ ತುಂಬ ಜನ ಬಂದಿದ್ರು.
ಹಾ,
ನಾನು ನಿಮ್ಮ ಹತ್ರ ಹೇಳಿದ್ದೆ ಒಂದಿಷ್ಟು ಫೋಟೋಸ್ಗಳನ್ನ ಕಳಿಸಿ ನಾವು ಬಂದು ಹೋದ್ಮೇಲೆ ಅಂತ.
ಹೌದೌದೌದು ಹೌದೌದೌದೌದೌದು,
ನಿಜವಾಗಿ ಇಲ್ಲಿಗೆ ಬಂದ್ರೆ ನಿಮ್ಗೆ ಕೊರಗಜ್ಜನ ನೋಡ್ಬೇಕಂದ್ರೆ ಕೊರಗಜ್ಜನ ಸನ್ನಿಧಾನನೂ ಇದೆ, ಮತ್ತೆ ಪಾರ್ಕಿಂಗ್ ವ್ಯವಸ್ಥೆಗಳಿದೆ, ಆ ಕಡೆ ಉಳ್ಕೊಳ್ಳೋ ರೂಮ್ ವ್ಯವಸ್ಥೆ ಇದೆ.
ಖಂಡಿತ. ರೂಮ್ ವ್ಯವಸ್ಥೆ ಇದೆ.
ಸೊ ಎಲ್ಲ ವ್ಯವಸ್ಥೆಗಳು ಇಲ್ಲಿದೆ.
ಹೌದೌದು
ಸೊ ಒಂದು ಸಣ್ಣ ಜ್ಯೋತಿಷ್ಯದಿಂದ ಹಿಡಿದು ಹೋಮ ಹವನಗಳನ್ನ ಮಾಡೋದಾದ್ರೂ ಕೂಡ ನಿಮ್ಗೆ ಸರಿಯಾದ ವ್ಯವಸ್ಥೆಗಳು ಇಲ್ಲಿ ಸಿಗುತ್ತೆ. ಗುರುಗಳೇ, ನಿಜವಾಗ್ಲೂ ಖುಷಿ ಆಯ್ತು. ನಾವು ಮತ್ತೊಮ್ಮೆ ನಿಮ್ಮ ಒಂದು ಹಬ್ಬವನ್ನ ಜನರಿಗೆ ತೋರಿಸ್ಬೇಕು ಮತ್ತೆ ಅದರ ವಿಚಾರ ತಿಳಿಬೇಕು ಅಂತ, ಆ ನಮ್ಮಲ್ಲಿ ನಡೆಯುವಂಥ ದೈವ ಕೋಲದ ಆರಾಧನೆ ಮತ್ತೆ ದೈವ ಕೋಲವನ್ನು ನೋಡುವವರಿಗೆ ಯಾರಿಗಾದ್ರೂ ನೋಡ್ಬೇಕು ಅನ್ನೋರಿದ್ರು ಅವ್ರಿಗೆ ಹೆಲ್ಪ್ ಆಗಲಿ ಅಂತಾನೆ ಈ ವಿಡಿಯೋನ ಮಾಡಿದೀವಿ.
ಹೌದು, ಖಂಡಿತ
ಇದಕ್ಕೆ ಅವಕಾಶವನ್ನು ಕೊಟ್ಟಿರೋ ನಿಮ್ಗೆ ತುಂಬ ಧನ್ಯವಾದ.
ಖಂಡಿತ.
Thank you.
ನೀವು ಸಹ ಉತ್ಸವಕ್ಕೆ ಬನ್ನಿ, ನಾಲ್ಕು ದಿವಸ ನಮ್ಮೊಟ್ಟಿಗೆ ಇರಿ.
ಎಸ್, ಖಂಡಿತ. ಎಸ್, ಖಂಡಿತ.
ಆ ದೇವರ ದೈವಗಳ ಕೃಪೆಗೆ ಎಲ್ಲರೂ ಪಾತ್ರರಾಗೋಣ ಅಂತ ನಾನು ಹೇಳ್ತಾ ಇದ್ದೇನೆ.
ಎಸ್ ಎಸ್ ಖಂಡಿತ ಖಂಡಿತ. Thank you. ನೋಡಿದಿರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಅಭಯ ಗಂಟೆಯನ್ನು ತೋರಿಸಿದ್ವಿ, ಆದಿಶಕ್ತಿಯ ಮಹಿಮೆಯನ್ನು ತೋರಿಸಿದ್ವಿ, ಎಲ್ಲ ದೈವ ದೇವರುಗಳ ನೆಲೆಬೀಡು ಇಲ್ಲಿದೆ ಅನ್ನುವಂಥ ವಿಚಾರವನ್ನ ನಿಮಗೆ ತೋರಿಸಿದ್ವಿ. ಜೊತೆಗೆ ಈ ಬಾರಿ ದೈವ ನರ್ತನ ನೋಡಬೇಕು ಅಥವಾ ದೈವ ಕೋಲವನ್ನ ನೋಡಬೇಕು ಅನ್ನೋರಿದ್ರೆ ಇಲ್ಲಿಗೆ ನೇರವಾಗಿ ಬರ್ಬೋದು. ನಿಮಗೂ ಏನಾದರೂ ಕಷ್ಟಗಳಿದ್ರೆ ಅದು ಪರಿಹಾರ ಆಗಬೇಕು ಅನ್ನೋದಿದ್ರೆ ಅಥವಾ ಯಾವುದಾದ್ರೂ ಹೋಮಗಳನ್ನು ಮಾಡಬೇಕು ಅನ್ನುವಂಥ ಇರಾದೆ ನಿಮ್ಮಲ್ಲಿ ಇದ್ರೆ ಗುರುಗಳನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಇಲ್ಲಿಯ ಗೂಗಲ್ ಮ್ಯಾಪ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಕಾಂಟ್ಯಾಕ್ಟ್ ನಂಬರ್ ಇರ್ಬೋದು, ಪ್ರತಿಯೊಂದು ಕೂಡ ಇರುತ್ತೆ. ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Studio Heggadde studio.